ನಮಸ್ಕಾರ. ನೀವು ಪ್ರತಿ ದಿವಸ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ತಾ ಇದ್ರೆ ನಿಮಗೆ ಯೋಗ ನಿದ್ರೆಯಿಂದ ವಿಶ್ರಾಂತಿ ಬರುವುದು ಅನುಭವಕ್ಕೆ ಬಂದಿರುತ್ತೆ, ಮನಸ್ಸಿಗೆ ವಿಶ್ರಾಂತಿ ಬರುವಂತಹದ್ದು. ಈ ವಿಶ್ರಾಂತಿಯ ಮಟ್ಟ ವ್ಯತ್ಯಾಸವಿರಬಹುದು. ಒಬ್ಬರಿಗೆ ತುಂಬಾ ಜಾಸ್ತಿ ವಿಶ್ರಾಂತಿ ಬರಬಹುದು, ಒಬ್ಬರಿಗೆ ಸ್ವಲ್ಪ ಕಮ್ಮಿ ವಿಶ್ರಾಂತಿ ಬರಬಹುದು. ಆದರೆ ವಿಶ್ರಾಂತಿ ಅಂತೂ ಖಂಡಿತ ಬಂದೇ ಬರುತ್ತೆ. ಮನಸ್ಸಿಗೆ ಯೋಗ ನಿದ್ರಾಭ್ಯಾಸ ಮಾಡೋದ್ರಿಂದ ವಿಶ್ರಾಂತಿ ಬರಲಿಕ್ಕೆ ಏನ್ ಕಾರಣ ಅಂತ ಅಂದ್ರೆ, ನಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನುವುದನ್ನು ನೋಡಿದ್ರೆ ಅದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗತ್ತೆ. ಇತ್ತೀಚೆಗೆ All India Institute of Medical Sciences ಮತ್ತೆ IIT Delhi ಸೇರಿ ಒಂದು ವಿಶೇಷವಾದ ಪ್ರಯೋಗವನ್ನು ಮಾಡಿದ್ರು ಯೋಗ ನಿದ್ರಾಭ್ಯಾಸದ ವಿಷಯದಲ್ಲಿ. ಅದರದ್ದು ನ್ಯೂಸ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇಟ್ಟಿದ್ದೀನಿ, ಆಜ್ ತಕ್ ನ್ಯೂಸ್ ಅಲ್ಲಿ ಬಂದಿತ್ತು, ಅದನ್ನ ನೋಡಬಹುದು. ಅದರಲ್ಲಿ ಏನ್ ಗೊತ್ತಾಯ್ತು ಅಂದ್ರೆ, ಮನಸ್ಸು ಆ ಯೋಗ ನಿದ್ರಾಭ್ಯಾಸ ಮಾಡಿದಾಗ ಮನುಷ್ಯನ ಮನಸ್ಸಿನ ಮಿದುಳಿನಲ್ಲಿ DMM ಅಂತ, ಅಂದ್ರೆ ಡಿಫಾಲ್ಟ್ ಮೋಡ್ ನೆಟ್ವರ್ಕ್, ಕೆಲವು ದಿವಸಗಳ ಯೋಗ ನಿದ್ರಾಭ್ಯಾಸದಿಂದ ತುಂಬಾ ಶಾಂತ ಸ್ಥಿತಿಗೆ ಹೋಗುತ್ತೆ ಅಂತ ಗೊತ್ತಾಯ್ತು. DMN ಅಂದ್ರೆ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂದ್ರೆ ಮನಸ್ಸು ಅಂದ್ರೆ ಬ್ರೈನು ತುಂಬಾ ಜಾಸ್ತಿ ಆಕ್ಟಿವ್ ಆಗಿ ಇಲ್ಲದೆ ಇದ್ದ ಸ್ಥಿತಿ, ಅಂದ್ರೆ ನಾರ್ಮಲ್ ಆಗಿರುವ ಸ್ಥಿತಿ. ಏನಾದ್ರೂ ಆಕ್ಟಿವಿಟಿಯಲ್ಲಿ ನಾವಿದ್ದಾಗ ಹೊರ ಪ್ರಪಂಚದ ಜೊತೆಗೆ ಇನ್ವಾಲ್ವ್ ಆಗಿರ್ತೀವಿ. ಏನೋ ಆಕ್ಟಿವಿಟಿ ಇಲ್ಲದೆ ಇದ್ದಾಗ ನಾವು ಹೊರ ಪ್ರಪಂಚಕ್ಕೆ ಇನ್ವಾಲ್ವ್ ಆಗಿರೋದಿಲ್ಲ, ನಮ್ಮ ಪಾಡಿಗೆ ನಾವಿರ್ತೀವಿ. ನಮ್ಮ ಪಾಡಿಗೆ ನಾವಿದ್ದಾಗ ನಮ್ಮ ಮಿದುಳಿನ ಚಲನೆ ಹೇಗಿರುತ್ತೆ, ಮಿದುಳಿನ ಆಕ್ಟಿವಿಟಿ ಹೇಗಿರುತ್ತೆ ಅನ್ನೋದನ್ನ ಈ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂತ ಕರೀತಾರೆ. ಯಾರು ಕೆಲವು ದಿವಸಗಳವರೆಗೆ ಯೋಗ ನಿದ್ರಾಭ್ಯಾಸ ಮಾಡಿದ್ರು ಅವರ ಮನಸ್ಸಿನಲ್ಲಿ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ತುಂಬಾ ಪ್ರಶಾಂತ ಸ್ಥಿತಿಗೆ ಬಂದಿದ್ದನ್ನ ಈ ಪ್ರಯೋಗದಲ್ಲಿ ನಿಗದಿಪಡಿಸಲಾಯಿತು. ದಯವಿಟ್ಟು ಆ ವಿಡಿಯೋವನ್ನ ನೋಡಿ. ಆದ್ರೆ ಪ್ರಶ್ನೆ ಏನಂದ್ರೆ, ಯೋಗ ನಿದ್ರಾಭ್ಯಾಸದಿಂದ ಮನಸ್ಸಿಗೆ ವಿಶ್ರಾಂತಿ ಬರ್ಲಿಕ್ಕೆ ಕಾರಣ ಏನು ಅಂತ. ವಾಸ್ತವಿಕವಾಗಿ ನಮ್ಮ ಮನಸ್ಸು ಯಾವಾಗಲೂ ಚಟುವಟಿಕೆಯಿಂದ ಕೂಡಿರುತ್ತಲ್ಲ, ಈ ಮನಸ್ಸು ಚಟುವಟಿಕೆಯಿಂದ ಕೂಡಿರುವುದಕ್ಕೆ ಅದಕ್ಕೆ ಕಂಟೆಂಟ್ಸ್ ಬೇಕು, ಏನಾದ್ರೂ ವಿಷಯಗಳು ಬೇಕು. ಅಂದ್ರೆ ನಾವು ಯಾವ್ದ ಮನಸ್ಸಿಗೆ ಒತ್ತಡ, ಟೆನ್ಷನ್ನು, ಗಡಿಬಿಡಿ ಅಂದ್ರೆ ಯಾವ್ದ್ರ ಬಗ್ಗೆ ಗಡಿಬಿಡಿ, ಆಫೀಸಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಸಮಯಕ್ಕೆ ಸರಿಯಾಗಿ ಅಂತ ಗಡಿಬಿಡಿ, ಅಥವಾ ಇನ್ನೇನೋ ಒಂದು ಕೆಲಸ ಆಗ್ಲಿಲ್ಲ ಅಂತ ಗಡಿಬಿಡಿ, ಅಥವಾ ಯಾರೋ ಏನೋ ಹೇಳಿದ್ರು ಅಂತ ಗಡಿಬಿಡಿ, ಅಥವಾ ಎಲ್ಲಾದ್ರೂ ಫೇಲ್ಯೂರ್ ಆಗ್ಬಿಡ್ಬಹುದು, ಏನೋ ನಾನಾ ರೀತಿಯ ಮಾನಸಿಕ ಒತ್ತಡಗಳು. ಆದ್ರೆ ಇದರ ಎಲ್ಲದ ಕಂಟೆಂಟ್ ಯಾವುದು ಅಂದ್ರೆ ನಮ್ಮ ಜೀವನದ ವಿಷಯಗಳು, ವ್ಯಕ್ತಿಗಳು, ಸನ್ನಿವೇಶಗಳು, ಸಂಗತಿಗಳು, ಭೂತಕಾಲದಲ್ಲಿ ನಮಗಾದ ಅನುಭವಗಳು, ಇದೆಲ್ಲ ಸೇರಿ ನಮ್ಮ ಮನಸ್ಸಿನ ಒತ್ತಡವನ್ನ ಜನರೇಟ್ ಮಾಡ್ತಾ ಇರುತ್ತೆ. ಎಲ್ಲ ಕಡೆಯಿಂದ ಬರುವ ಇನ್ಫಾರ್ಮೇಶನ್ಸ್, ಬರುವ ಮತ್ತೆ ಬಂದಿರುವ.
ಆಲ್ರೆಡಿ ಶೇಖರಣೆ ಆಗಿರುವಂತಹ ಇನ್ಫಾರ್ಮೇಶನ್ಸ್ ಎಲ್ಲವೂ ಸೇರ್ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಈ ಒತ್ತಡದ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿಸುತ್ತೆ. ಸೊ ಹಾಗಾಗಿ ಯೋಗ ನಿದ್ರಾಭ್ಯಾಸ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಾವು ಶರೀರದ ಭಾಗಗಳನ್ನ ಗಮನಿಸಿಕೊಳ್ಳಲಿಕ್ಕೆ ಆರಂಭ ಮಾಡ್ತೀವಿ. ನಾವು ಶರೀರದ ಭಾಗಗಳನ್ನ ಗಮನಿಸಿಕೊಳ್ಳಲಿಕ್ಕೆ ಆರಂಭ ಮಾಡಿದ ತಕ್ಷಣ ಈ ಹೊರಗಡೆಗೆ ಹೋಗ್ತಾ ಇದ್ದಿದ್ದು, ಎಲ್ಲಿ ಎಲ್ಲಿಯೋ ಗಮನಿಸ್ತಾ ಇದ್ದಿದ್ದ ಮನಸ್ಸಿನ ಸಂಗತಿಗಳೆಲ್ಲ ಆಫ್ ಆಗತ್ತೆ. ನ್ಯಾಚುರಲ್ ಆಗಿ ಮೈಂಡ್ ಒಂದ್ ಕಡೆಗೆ ಫೋಕಸ್ ಮಾಡಿದಾಗ ಇನ್ನೊಂದ್ ಕಡೆಗೆ ಫೋಕಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನಾವು ಹೊರಗಡೆಗೆ ಯಾವುದೋ ಒಂದು ವಿಷಯದ ಮೇಲೆ ಅಥವಾ ಒಂದು ದೀಪದ ಮೇಲೋ ಇನ್ಯಾವುದರ ಮೇಲೋ ಮನಸ್ಸನ್ನ ತುಂಬಾ ಏಕಾಗ್ರ ಮಾಡ್ಲಿಕ್ಕೆ ಹೋದ್ರೆ ತುಂಬಾ ಸಾರಿ ಕಷ್ಟ ಆಗತ್ತೆ. ಯಾಕೆ ಅಂದ್ರೆ ಅದು ನಮಗೆ ತುಂಬಾ ಇಷ್ಟು ದಿವಸ ಅನುಭವಕ್ಕೆ ಇಲ್ಲದೆ ಇದ್ದಿದ್ದು, ಬಟ್ ನಮ್ಮ ಶರೀರದ ಮೇಲೆ ನಾವು ಗಮನ ಇರಿಸುವುದು ಅಂದ್ರೆ ಯೋಗ ನಿದ್ರೆಯ ಪದ್ಧತಿ ಹಾಗೆ ನಿಮ್ಮ ಕೈ, ಕಾಲು, ಕಣ್ಣು ಹೀಗೆ ಒಂದೊಂದೇ ಶರೀರವನ್ನ ಗಮನಿಸಿಕೊಳ್ತಾ ಹೋಗ್ತೀವಿ. ಇದು ನಮ್ಮ ಶರೀರದ ಭಾಗಗಳನ್ನ ಗಮನಿಸುವುದು ನಮಗೆ ಸಾಕಷ್ಟು ಸುಲಭ. ಅಲ್ಲಿಯೂ ಕೂಡ ಸಣ್ಣ ಮಟ್ಟದ ರಿಯಾಕ್ಷನ್ಸ್ಗಳು ಬರಬಹುದು ಮನಸ್ಸಿನಲ್ಲಿ. ಯಾಕೆಂದ್ರೆ ಉದಾಹರಣೆಗೆ ಯಾರಿಗಾದ್ರೂ ಕಾಲು ನೋವಿದ್ರೆ ಕಾಲಿನ ಕಡೆಗೆ ಗಮನ ಹೋದಾಗ ಕಾಲು ನೋವು ನೆನಪಾಗಬಹುದು, ಆದ್ರೆ ಅದರ ಪ್ರಮಾಣ ಸಾಕಷ್ಟು ಕಡಿಮೆ ಇರುತ್ತೆ. ಆದ್ರಿಂದ ಶರೀರದ ಅಂಗಗಳನ್ನ ಗಮನಿಸುವ ಮೂಲಕ ನಮ್ಮ ಮನಸ್ಸು ಹೊರಗಿನ ಒತ್ತಡಗಳಿಂದ ಬಿಡಿಸಿಕೊಳ್ಳಲಿಕ್ಕೆ ತುಂಬಾ ಸುಲಭವಾಗುತ್ತೆ. ಈಗ ತುಂಬಾ ಜಾಸ್ತಿ ಗಡಿಬಿಡಿಯಲ್ಲಿ ಇದ್ದವರಿಗೆ ಒಂದ್ ದಿವ್ಸ ಯೋಗ ನಿದ್ರೆ ಮಾಡಿದಾಗ ಸ್ವಲ್ಪನೇ ವಿಶ್ರಾಂತಿ ಬರಬಹುದು. ಆದ್ರೆ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ತುಂಬಾ ಆಳವಾದ ವಿಶ್ರಾಂತಿಯನ್ನು ಖಂಡಿತ ಪಡ್ಕೊಳ್ಳಲಿಕ್ಕೆ ಸಾಧ್ಯವಾಗತ್ತೆ. ಅಂದ್ರೆ ನಾವು ಎಷ್ಟು ಸುಲಭವಾಗಿ ರಿಲ್ಯಾಕ್ಸ್ ಆಗಿ ಅದರ ಜೊತೆಗೆ ಸೇರಿಕೊಂಡು ಬಿಡ್ತೇವೆ ಅನ್ನೋದು ಇಂಪಾರ್ಟೆಂಟ್. ತುಂಬಾ ಓವರ್ ಎಕ್ಸ್ಪೆಕ್ಟೇಷನ್ ಇದ್ರೆ ಯೋಗ ನಿದ್ರೆಯಲ್ಲಿ ನಿಮ್ಗೆ ರಿಲ್ಯಾಕ್ಸೇಷನ್ ಸಿಗುವುದು ಬಹಳ ಕಷ್ಟವಾಗತ್ತೆ. ಆ ಓವರ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಸುಮ್ಮನೆ ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅನ್ನೋ ತರಹ ಇದ್ರೆ ಒಂದ್ ದಿವಸಕ್ಕೆ ಸ್ವಲ್ಪ, ಇನ್ನೊಂದ್ ಸಾರಿ ಮತ್ತೊಂದ್ ಸ್ವಲ್ಪ, ಮತ್ತೊಂದ್ ಸ್ವಲ್ಪ, ಕ್ರಮೇಣ ತುಂಬಾ ಆಳವಾದ ವಿಶ್ರಾಂತಿಗೆ ಹೋಗ್ಲಿಕ್ಕೆ ನಿಮಗೆ ದಾರಿ ಆಗತ್ತೆ. ನೀವು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ತಾ ಇದ್ರೆ ನಾನು ಹೇಳಿದ್ದು ನಿಮಗೆ ಸರಿಯಾಗಿ ಮನಸ್ಸಿಗೆ ಬರುತ್ತೆ. ಅಕಸ್ಮಾತ್ ನೀವು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ತಾ ಇಲ್ಲದೆ ಇದ್ರೆ ದಯವಿಟ್ಟು ನನ್ನ ಉಚಿತ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ಸೇರ್ಕೊಳ್ಳಿ. 3 ದಿವಸದ ಫ್ರೀ ಪ್ರೋಗ್ರಾಮ್ ಆನ್ಲೈನ್ ನಲ್ಲಿ ಇರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಅದಕ್ಕೆ ಹೇಗೆ ಜಾಯಿನ್ ಆಗ್ಬೇಕು ಅಂತ ಲಿಂಕ್ ಕೂಡ ಇದೆ. ಅಲ್ಲಿಂದ ಸೇರಿಕೊಂಡ್ರೆ ನೀವು ಈ ಯೋಗ ನಿದ್ರೆಯಿಂದ ನಿಮ್ಮ ಮನಸ್ಸು ಸಮಾಧಾನವಾಗುವುದನ್ನ ನೀವೇನೆ ನೋಡ್ಕೊಳ್ಳಿಕ್ಕೆ, ಅನುಭವ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ನಿಮ್ಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ಧನ್ಯವಾದ.